ಅಲ್ರಿ, ತಿಂಗಳ ಲಕ್ಷ ಅಲ್ಲ ಎರಡು ಲಕ್ಷ ಪಗಾರ ಇಲ್ಲ ಅವ್ನ ನೌಕರಿ ಅವಂಗ. ತಿಂಗಳಾತಂದ್ರ ಹೊಟ್ಟೆಗೆ ಏನ್ ತಿಂತಾರೆ ಅವ್ರು? ರೊಕ್ಕ ತಿಂತಾರ. ನಮ್ಮ ರೈತರು ಬೆಳೆದಿದ್ದ ಅನ್ನನ ತಿಂತಾರ. ಅದಕ್ಕ ನೋಡ್ರಿ, ಡಾಕ್ಟರ್ ಮಗ ಡಾಕ್ಟರ್ ಆಗ್ಬೋದು, ಪೊಲೀಸರ ಮಗ ಪೊಲೀಸ್ ಆಗ್ಬೋದು, ರೈತನ ಮಕ್ಕಳು ರೈತರಾಗೋದು ತಪ್ಪು. ನಾವು ಒಂದ್ ಮಾತು ಹೇಳ್ತೀನ್ರಿ, ರೊಕ್ಕ ಇಲ್ಲ ಅಂದ್ರೆ ಬದುಕಬಹುದು, ನೀರಿಲ್ಲ ಅಂದ್ರೆ ಬದುಕಬಹುದು, ಮನಿ ಇಲ್ಲ ಅಂದ್ರೆ ಬದುಕಬಹುದು, ಹೊಟ್ಟಿಗೆ ಅನ್ನ ಇಲ್ಲ ಅಂದ್ರೆ ಬದುಕಕ್ ಆಗಂಗಿಲ್ಲ. ಮಳೆ ಇರ್ಲಿ ಬೆಳೆ ಇರ್ಲಿ, ಲಾಭ ಆಗುತ್ತಾ ಲುಕ್ಸಾನ್ ಆಗುತ್ತಾ ಗೊತ್ತಿಲ್ಲ. ತನ್ನ ಮನಿ ಉಪವಾಸ ಇದ್ರು ಚಿಂತಿಲ್ಲ, ಇಡೀ ದೇಶಕ್ಕ ದುಡ್ದು ಅನ್ನ ಹಾಕೋರು ಯಾರಂದ್ರೆ ನಮ್ಮ ರೈತರು. ದಯವಿಟ್ಟು ರೈತರ ಮಕ್ಕಳಿಗೆ ಹೆಣ್ಣು ಕೊಡುವಂತ ಕೆಲಸ ಮಾಡ್ರಿ. ನಾನು ರೈತನ ಮಗನ, ನನಗೇನ್ ನೌಕರಿ ಇಲ್ಲ, ಹೊಲ್ದಾಗ ದುಡಿತೀನಿ, ಇದನ್ನು ಮಾಡ್ತೀನಿ, ನನಗೇನು ಕಡಿಮೆ ಆಗೈತಿ ಈಗ. ಬರ್ತಿಲ್ಲ ನನ್ ಕೂಡ ಅನ್ವಿತಾ?
ಎರಡೆರಡು ಎರಡೆರಡು ಕಾರ್ ಅದಾವು, ಎರಡು ಕಾರ್ ಅದಾವು
ಹಾ, ನೀ ನೀ ಆಟ ಬರ್ಗೆಟ್ಟಿಲ್ಲ ಅಪ್ಪಿ. ನನಗ ಮನಸ್ಸು ನೋಡಿ ಬರುವರ್ ಬೇಕು, ನನ್ನ ಆಸ್ತಿ ನೋಡಿ ಬರುವರ್ ಬೇಕಾಗಿಲ್ಲ ನನಗೆ.
ಮಾವ. ಇವತ್ತಿನ ಅದೇ ಟ್ರೆಂಡ್ ನಡೆದೈತಿ.
ಅದಕ್ಕ ನೀ ಏನೋ ಇರ್ಲಾರ್ದ ಕುಂತಿ ಈಗ.
ನನಗೆ ಯಾಕಂತೀನಿ ನೀನು?
ಅಪ್ಪಿ, ನಿನ್ನ ಜೀವನ ಹಂಗೈತಿ ಈಗ.
ಏನ್ ಮಾಡಕ್ಕಾಗೋದಿಲ್ಲ.
ಬ್ಯಾಡ, ಬಾ ಅನ್ವಿತಾ, ಸಾಲಿಗೆ ಹೋಗಿ ಚಂದಾಗ. ಹಾ, ಏನಾಗ್ಬೇಕಂತ ಕನಸೈತಿ? ನನಗೇನು ಗೊತ್ತ ಬಿಡು ಮಾಮ, ಇನ್ನೊಂದು ಇಪ್ಪತ್ತು ಇನ್ನೊಂದು ಹತ್ತು ವರ್ಷ ಬಿಟ್ಟೆ ಅಂದ್ರೆ ನಾನೇ ಯಾವ ಮನೆಗೆ ಇರ್ತೀನಿ ಯಾರಿಗೆ ಗೊತ್ತೈತೆ. ಕಲ್ಸೋದು ನಮ್ಮ ಅಮ್ಮರ ಕರ್ತವ್ಯ ಐತಿ. ರಾತ್ರಿ ಹೊತ್ತು ಮುನಿಗಿರ್ ಸಾಕು, ನಮ್ಮ ಹೋಮ್ವರ್ಕ್ ಮಾಡೋದು ಬಡುತ್ತಾಳ, ಬಡಸ್ಕೊಂಡ್ ಸಾಕಾಗಿ ಹೋಗೈತಿ. ಯಾವಾಗ ನಾ ಗಂಡನ ಮನೆಗೆ ಹೋಗಿ ನೀ ಏನು ಓದಾಕತ್ತಿ ಕಿವ್ಯಾಗ? ನಿಮ್ಮವ್ರು ನೀವು ಓದಿ ಓದಿ ಮನಿ ಒಂದು ಮೂರು ಬಾಗಿಲು ಮಾಡಾಕತ್ತೀರಿ ನೀವು.
ಇಲ್ಲ ಇಲ್ಲ, ಆಕಿ ಡಾಕ್ಟರ್ ಇಂಜಿನಿಯರ್ ಅದ ಅಂತ ಆಗ್ತಾ ಅಂತ ನನ್ ಕಿವ್ಯಾಗ ಬಂದ್ ಹೇಳದ್ಲ.
ನೋಡಪ್ಪಿ, ಕನಸು ಕಾಣೋದು ಬಹಳ ಸುಲಭ. ಇಲ್ಲಿ ಬ ಬ್ರಹ್ಮ ಬರೆದಿರ್ತಾನ, ಏನ್ ಆಗಬೇಕಂತಿರುತ್ತೆ ಜೀವನದಾಗ ಅದ ಆಕೈತಿ. ಯಾವ್ದಕ್ಕೂ ತಲೆ ಕೆಡ್ಸ್ಕೊಬೇಡ್ರಿ ಅಣ್ಣ.
ಅದಕ್ಕೆ ದೊಡ್ಡ ಉದಾಹರಣೆ ಮೈಲಾರಣ್ಣ ರೀ. ಮೈಲಾರಣ್ಣ ಮುಗಿಸಿ ಮುಗಿಸಿದ್ದು ಎಲ್ ಎಲ್ ಬಿ, ಈಗ ಆಗಿರೋದು ಟ್ರೆಂಡಿಂಗ್ ಸ್ಟಾರ್.
ಆಕ್ಚುಲಿ ಒಂದ್ ಮಾತ್ರಿ, ನಾ ಕನಸ್ ಕಂಡಿದ್ದ ಕಲಾವಿದ ಆಗಬೇಕಂತ. ಸಿವಿಲ್ ಪೊಲೀಸ್ ಆಗಿತ್ತು. ನಮ್ಮ ಮನ್ಯಾಗ ಹೇಳಿದ್ದಿಲ್ಲ, ನಮ್ಮವ್ವ ಲೆಟರ್ ಬಂದಿದ್ದು ಮುಚ್ಚಿಟ್ಟಿದ್ದೇನ. ಎರಡು ತಿಂಗಳಾದ್ಮ್ಯಾಗ ಹೇಳಿದೇನ, ಏನಪ್ಪ ಅಂದ್ರೆ ಜಾಬ್ ಆಗಿತ್ತು ನನ್ನ. ನನ್ನ ಕನಸು ಏನ್ರಿ, ನಾ ಪೊಲೀಸ್ ಆಗಿದ್ರೆ ನನ್ನ ಮನೆಗೆ ಆಟ ಸೀಮಿತ ಹಾಕಿದ್ದೆ. ಇಲ್ಲೆಲ್ಲ ನಿಡಗುಂದಿ ಬಸ್ ಸ್ಟ್ಯಾಂಡ್ನಾಗ ಉಳ್ಳಾಡಿದ್ರು ನನ್ನ ಯಾರು ಹೊಳ್ಳಿ ನೋಡ್ತಿದ್ದಿಲ್ಲ. ಈ ಸದಾ ಊರಿನ ಮಗ ಆಗಿನ, ದೈವದ ಮಗ ಆಗಿನ, ಎಲ್ಲ ಅಭಿಮಾನಿ ದೇವರುಗಳ ಮಗ ಆಗಿನ. ಎಲ್ಲೇ ನಾ ಬಂದಿನಂದ್ರು ನನ್ನ ಕಾರ್ ನೋಡಿ ನನ್ನ ನೋಡಿ ಗುರುತು ಹಿಡಿದು ಮಾತಾಡಿಸ್ತಾರಲ್ಲ, ಅದಕ್ಕಿಂತ ದೊಡ್ಡ ಆಸ್ತಿ ಏನೈತ್ರಿ ಅಣ್ಣ ನನಗ? ಇಟ್ಟ ಪ್ರೀತಿ ವಿಶ್ವಾಸ ಯಾರು ಕೊಡ್ತಾರೆ? ನನಗ ನೌಕರಿ ಬೇಕಾಗಿಲ್ಲನ. ನೋಡ್ರಿ, ವಿದ್ಯೆ ನಂಬಿ ಬದಕಾವಂಗ ಒಂದದಾರಿ, ವಿದ್ಯೆ ನಂಬಿ ಬದಕಾವಂಗ ಒಂದದಾರಿ, ರಟ್ಟಿ ನಂಬಿ ಬದಕಾವಂಗ ನೂರಾರು ದಾರಿ, ಎಲ್ಲರ ಬದಕದ ನಾವು. Thank you, thank you so much Anvita. ಹೋಗುವ ಪೆಟ್ಟಿಯ ನಂಬರ್ ಕೊಡ್ತೀನಿ. ತಂಗಿ ಎಲ್ಲ ಏ ಬಾ ಇಲ್ಲ ಹೊಂಟಿಲ್ಲ. ಏ ಕೊಡ್ಲಿ ಅವ್ನು ಕಿಸಬಾಯಿ. ಅಣ್ಣ ಒಂದ ನಿಮಿಷ, ನಿಮ್ ತಂಗಿ ಹೆಸರೇನು?
ಅರ್ಪಿತಾ.
ನೀ ಅನ್ವಿತಾ, ಆಕೆ ಅರ್ಪಿತಾ. ಹಾ ಹಾ, ಇಬ್ಬರನ್ನು ಮಾಡ್ಕೊಂಡವ ನಾನು ಗೋತಾ. ಇರ್ಲಿ, thank you, thank you sir. ಇಬ್ರ ನೀವು? ಏ ಮಾಮ, ಎನ್ನಾಸ್ತಿ ಬರುತ್ತೋ?
Thank you. ನಾವೇನೇ ಮಾಡಿದ್ರೆ ತಮಾಷೆ. ಚೆನ್ನಾಗಿ ಸಾಲಿಗೆ ಹೋಗ, ಆ? ಅಪ್ಪ ಅಮ್ಮಗೆ ಹೆಸರು ತರ್ಬೇಕು ನೋಡು. ಮತ್ತೆ ಹೆಸರು ಅಂದ್ರೆ ನಮ್ಮ ಊರಾಗ ಒಬ್ಬಾಕಿ ರಾಶಿ ಮಾಡಿಂದ ಎರಡು ಚೀಲ ಹೆಸರು ಹಾಕೊಂಡ್ ಬಂದಿದ್ಲು. ಮತ್ತ ಹಂಗ ನೀ ಹೆಸರು ತೊಗೊಂಬಂದಿ, ಆ ಹೆಸರು ಬೇಡ. Thank you, thank you so much. ದಯವಿಟ್ಟು ತಾಯಿ.